ಶಿವಪ್ಪ ನಾಯಕ ಶಿಸ್ತು ಎಂಬ ಶಿಸ್ತುಬದ್ಧ ತೆರಿಗೆಯನ್ನು ಕರ್ನಾಟಕಕ್ಕೆ ಪರಿಚಯಿಸಿದ ಕೆಳದಿಯ ಭೂಪಾಲ ಶಿವಪ್ಪ ನಾಯಕ.
ಕೆಳದಿ ನಾಯಕರಾದ ಶಿವಪ್ಪ ನಾಯಕರವರ ಇತಿಹಾಸ ನಾವು ತುಂಬಾನೇ ನೋಡಿದ್ದೀವಿ.
ಓಕೆ, ಶಿವಪ್ಪ ನಾಯಕರು ಮತ್ತೊಮ್ಮೆ ಮಗದೊಮ್ಮೆ ಅಲ್ಲ, ಒಂದೇ ಸಲ.
ಆದರೆ ಈಗ ಅವರ ಸಮಾಧಿ ಹೇಗಿದೆ ಅಂತ ನೋಡ್ಕೊಂಬರೋಣ. ವಿಡಿಯೋನ ಕೊನೆಯವರೆಗೂ ನೋಡಿ.
ಈಗ
ಎಷ್ಟು ಶಿವಪ್ಪ ನಾಯ್ಕ ಅವರ ಸಂಸ್ಕಾರ ಮಾಡಿರೋ ಸಮಾಧಿ ಇಲ್ಲೇ ಇರೋದು.
ಶಿವಪ್ಪ ನಾಯಕರು ಸ ಸಮಾಧಿ
ಒಳಗಡೆ ಬನ್ನಿ, ತೋರಿಸಿ ಯಾವ ಥರ ಇದೆ ಅಂತ. ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ ಮಾಡಿರೋದು, ಸಮಾಧಿ ಮಾಡಿರೋದು.
ಸಮಾಧಿ ಮಾಡಿರೋದು.
ಯಾವ ಥರ ಇದೆ ನೋಡಿ ಒಂದ್ಸಲ.
ಇದಿದೆಲ್ಲ ಇದೇ ಸಮಾಧಿಗಳು ಇವೆಲ್ಲ
ಹಾ, ಅವ್ರ ಫ್ಯಾಮಿಲಿ ಸಮಾಧಿಗಳಿವೆಲ್ಲ.
ಫ್ಯಾಮಿಲಿ ಸಮಾಧಿನಾ ಇದು? ವಾವ್, ಒಂದು ಎರಡು ಅಂದರೆ ಹಳೆ, ಅಂದರೆ ಅದು ಸಮಾಧಿ ಮಧ್ಯದಲ್ಲಿ ಒಂದು ಗಿಡ ನೆಟ್ಟಿದ್ರೆ ಅನ್ಸುತ್ತೆ, ಅದು ಮರ ಆಗಿ ಬೆಳೆದ್ಬಿಟ್ಟಿದೆ.
ಫ್ಯಾಮಿಲಿ ಅವ್ರು. ಹ್ಮ್ ಅದು ಅವಾಗ್ಲೇ ಅವಾಗ್ಲೇ ಮಾಡಿರೋದು.
ಮೈ ಗಾಡ್. ಹೌದು ಹೌದು, ನೋಡಿ ಎಲ್ಲ ಫ್ರೆಂಡ್ಸ್, ಶಿವಪ್ಪ ನಾಯಕರ ಕೋಟೆ ನೋಡಿದ್ರಲ್ಲ, ಅವರ ಸಮಾಧಿ, ಅವರ ಕುಟುಂಬಸ್ಥರ ಸಮಾಧಿ ನೋಡಕ್ಕೆ ಬಂದಿದ್ವಿ. ನಮಗೆ ಗೊತ್ತಿರಲಿಲ್ಲ, ನಮ್ಮ ಅಚ್ಚನಿಗೆ
ಮುಂದೆ ಹ್ಮ್
ಅದನ್ನು ಕೇಳಿದ್ದೆ, ಮಚ್ಚ ನೋಡಬೇಕು ಅದನ್ನ ಅಂತ.
ನೋಡಪ್ಪ, ಎಷ್ಟು ಚೆನ್ನಾಗಿದೆ ಹೇಳು ವಿಡಿಯೋ.
ಅವನ್ನ ಎಕ್ಸ್ಪ್ಲೋರ್ ಮಾಡಿದ್ದೆ.
ಸೊ ಇದು ಸಮಾಧಿಗಳೆಲ್ಲ ಎಷ್ಟು ಚೆನ್ನಾಗಿದೆ ನಮ್ ಗೌರ್ಮೆಂಟು.
ಯಾವುದು ಎಲ್ಲ ಎಲೆ ಇದೆ, ಎಲ್ಲ ಎಲೆ ಇದೆ, ಕ್ಲೀನ್ ಇಲ್ಲ, ಏನಿಲ್ಲ.
ಹಾ, ಎಲ್ಲ ನಾವು ನೋಡೋಯ್ತು. ಎಷ್ಟು ಚೆನ್ನಾಗಿ ಮಾಡಿರೋ ನೋಡು. ಕೋಟೆ ಕಾಡು ಕಾಡು ಬೀಳ್ಕೊಂಡಿದೆ. ಸಮಾಧಿ ನೋಡ್ತೀಯ ಅವ್ರದ್ದು?
ಇಲ್ಲ, ಸಮಾಧಿ ಯಾವುದು?
ಬಾ, ಲಾಸ್ಟ್ ಬನ್ನಿ.
ಅದೇನಾ?
ಹ್ಮ್, ಅದೇ.
ಅಲ್ಲ, ಇಷ್ಟು ನಮ್ಮ ಶಿವಮೊಗ್ಗದಲ್ಲಿ ಇದೆಯಲ್ಲ ಶಿವಪ್ಪ ನಾಯಕ ಕೋಟೆ, ಅವ್ರದೇನಾ?
ಆಫ್ ಮಾಡಿ. ಹಾಂ, ಅವ್ರದ್ದು ಆಫ್ ಮಾಡೋದು.
ಏನು ಮಾಡೋದು? ಯಾವುದು ಇದೇನಾ ಅದು?
ಹಾಗೆ ಹೀಗೆ.
ಸಿಕ್ಕಾಬಿಟ್ಟು ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ.
ಏ ಮತ್ತೆ ನಮ್ ಗೌರ್ಮೆಂಟ್ ಅಂದ್ರೆ ಸುಮ್ಮನೆನಾ? ಇಲ್ಲ ನಮ್ ಶಿವಮೊಗ್ಗದವ್ರು ಅಂದ್ರೆ ಸುಮ್ಮನೆನಾ?
ಎಂಥ ಹಿಸ್ಟಾರಿಕ್ ಪ್ಲೇಸ್ಗಳಿಗೆ ಒತ್ತು ಕೊಡಲ್ಲ ಅಂದರೆ ಏನು?
ಏ ನಮ್ಮ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಇದೆಯಲ್ಲಪ್ಪ, ಅದು ತೋರಿಸ್ತೀನಿ. ಫಸ್ಟ್ ನಾಲ್ಕು.
ಇದೇ ನೋಡಿ ಅವರ ಸಮಾಧಿ ಸ್ಥಳ. ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂದರೆ ಸುತ್ತ ಕಾಡಿದೆ, ಒಂದು ಚೂರು ಕ್ಲೀನೆಸ್ ಇಲ್ಲ. ನೀವೇ ನೋಡ್ತಾ ಇರಲ್ಲ.